ತೀವ್ರ ಕುತೂಹಲಕ್ಕೆ ಕಾರಣವಾಗಿರುವಂಥ ಛತ್ರಪತಿ ಶಿವಾಜಿ ಮಹಾರಾಜರ ಹಾಗೂ ಜಗಜ್ಯೋತಿ ಬಸವೇಶ್ವರ ಪುತ್ಥಳಿ ಪ್ರತಿಷ್ಠಾಪನೆಯ ದಿನಾಂಕ ಮುಂದೂಡಲಾಗಿದೆ. ಯಾರ ವಿರೋಧ ಇಲ್ಲವಾದರೂ ಕಾನೂನಾತ್ಮಕವಾದ ಸಮಸ್ಯೆ ಎದುರಾಗಿದ್ದು, ಶೀಘ್ರವಾಗಿ ಪರಿಹಾರವಾದ ಬಳಿಕ ಪ್ರತಿಷ್ಠಾಪನೆ ಮಾಡಲಾಗುವುದು ಎಂದು ರಾಜ್ಯಸಭಾ ಸದಸ್ಯರಾಗಿರುವಂಥ ನಾರಾಯಣ ಸಾಬ್ ಭಾಂಡಗೆ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಈಗಾಗಲೇ ಆಗಸ್ಟ್ ಇಪ್ಪತ್ತೈದರಂದು ಮೂರ್ತಿ ಪ್ರತಿಷ್ಠಾಪನೆಯ ದಿನಾಂಕ ನಿಗದಿಪಡಿಸಲಾಗಿತ್ತು. ಕಾನೂನಾತ್ಮಕ ಸಮಸ್ಯೆ ಎದುರಾಗಿದ್ದರಿಂದ ಸದ್ಯಕ್ಕೆ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮುಂದೂಡಲಾಗಿದೆ ಎಂದು ತಿಳಿಸಿದರು. ಮೂರ್ತಿ ಪ್ರತಿಷ್ಠಾಪನೆಗೆ ಕಾನೂನಾತ್ಮಕ ಸಮಸ್ಯೆಗಳೇನು ಹಾಗೂ ದಿನ ಏಕೆ ಮುಂದೂಡಲಾಗಿದೆ ಎಂಬುದನ್ನು ನಾರಾಯಣ ಸಾಬ್ ಭಾಂಡಗೆ ಮಾಹಿತಿ ನೀಡಿದ್ದಾರೆ.
ನನಗೆ ಮತ್ತು ನಮ್ಮ ಎಂ ಪಿ ಗದ್ದಿಗೌಡರು ಅವ್ರು ಹೇಳಿದರು, ಅವರಿಬ್ಬರು ಬರಲ್ಲ. ಯಾಕೆ ಬರಲ್ಲ ಅಂತಂದರೆ ಕಾನೂನಾತ್ಮಕವಾಗಿ ಇನ್ನೂ ಸರಿಪಡಿಸ್ಕೋಬೇಕಾಗಿದೆ, ಇನ್ನೂ ಪರ್ಮಿಷನ್ಗಳು ಬೇಕಾಗಿವೆ ಅನ್ನತಕ್ಕಂಥ ಮಾತನ್ನು ಹೇಳಿದರು. ಹೀಗಾಗಿ ಅದನ್ನು ಸರಿಪಡಿಸಬೇಕು ಅಂತ ನಮಗೂ ಹೇಳಿದರು. ನಾವು ಕೇಳಿದ್ವಿ, ಏನು ಸರಿಪಡಿಸ್ಬೇಕು ಸರಿಪಡಿಸ್ಬೇಕು ಅಂತಂದ್ರೆ ನೀವು ಹೇಳಿದ ಮ ಹಾಗೆ ಎಲ್ಲ ಪರ್ಮಿಷನ್ಗಳು ತಗೊಂಡ್ವಿ, ನಿಮಗೂ ಗೊತ್ತು. ಅವರು ಮಾತಾಡ್ತಾ ಹೇಳಿದರು, ಸುಪ್ರೀಂ ಕೋರ್ಟದ ಕೋರ್ಟದ ಒಂದು ಹೊಸ ಆದೇಶ ಇದೆ, ಇಂಥದ್ದು ಸಾರ್ವಜನಿಕವಾಗಿ ಕೂಡಿಸುವಾಗ ಸರ್ಕಾರದ ಅನುಮತಿಯೂ ಕೂಡ ಬೇಕು. ನೀವು ತಗೊಂಡುಕೊಂಡದ್ದು ಅನುಮತಿಗಳು ಬಾಗಲಕೋಟೆ ನಗರಸಭೆ ಮಟ್ ಮಟ್ಟದಲ್ಲಿ ತಗೊಂಡಿರಿ ಮತ್ತು ಜಿಲ್ಲಾ ಆಡಳಿತದ ಮಧ್ಯದಲ್ಲಿ ತಗೊಂಡಿರಿ, ಆದರೆ ಇದಕ್ಕೆ ಸರ್ಕಾರದ ಅನುಮತಿಯೂ ಕೂಡ ಬೇಕು. ಹೊಸದಾಗಿ ಇದು ಆಗಿದೆ. ನಾವು ಕೇಳಿ ಹೇಳಿದೆ, ಇದು ಪ್ರತಿಷ್ಠೆಯ ವಿಷಯ ಮಾಡ್ಕೊಳ್ಳಂಗಿಲ್ಲ ನಾವು. ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಜಗಜ್ಯೋತಿ ಬಸವಣ್ಣನವರ ಈ ಮೂರ್ತಿ ಪ್ರತಿಷ್ಠಾಪನೆ ಇದು ಪ್ರತಿಷ್ಠೆಯ ವಿಷಯ ಅಂತ ನಾವು ಮಾತಾಡ ಮಾಡಿಲ್ಲ. ಯಾರಾದರೂ ಕೂಡಿಸಿ ಸರ್ಕಾರದಿಂದ ಕುಂತ್ರೆ ಬಹಳ ಗೌರವ ಅಂತ ನಾವಾಗಿ ಹೇಳಿದ್ವಿ. ಈ ಸಮಿತಿಯ ಗೌರವಾಧ್ಯಕ್ಷರಾದಂಥ ಸನ್ಮಾನನೀಯ ನಮ್ಮ ಹಿಂದಿನ ಶಾಸಕರಾದಂಥ ಇವರಣ್ಣ ಚರಂತಿಮಠ ಅವರು ಹೇಳಿದರು, ಇದು ನಮಗೆ ಪ್ರತಿಷ್ಠೆಯ ವಿಷಯ ಅಲ್ಲ, ಭೇಟಿಯಾಗಿ ಅಂತಂದ್ರು ಅವರು. ಶಾಸಕರು ಭೇಟಿಯಾಗಿ, ಉಸ್ತುವಾರಿ ಮಂತ್ರಿಗಳು ಭೇಟಿಯಾಗಿ.
ಕೂರಿಸ್ಬೇಕಷ್ಟೇ. ಇದು ಬಾಗಲಕೋಟೆ ಜನರ ಪ್ರತಿಷ್ಠೆ ಅಲ್ಲ, ಇದು ಸಮಸ್ತ ಹಿಂದೂ ಸಮಾಜದ ಪ್ರತಿಷ್ಠೆ. ಅದಕ್ಕೆ ನೀವು ಅನುಮತಿ ಕೊಡುವುದಿಲ್ಲ ಅಂದರೆ ಹೇಗೆ ಅಂತ ಅವರನ್ನು ಕೇಳಿದೆ. ಇಲ್ಲಿ ಕರ್ ಇಲ್ಲಿ ಕರ್ನಾಟಕದಲ್ಲಿ ಬೇಕಾದಷ್ಟು ಮೂರ್ತಿಗಳು ಕುಂತಿವೆ, ಬಾಗಲಕೋಟೆಯಲ್ಲಿಯೂ ಕುಂತಿದೆ. ಬಾಗಲಕೋಟೆ ನವನಗರದಲ್ಲಿ ಬೇಕಾದಷ್ಟು ಕಡೆ ಗಾರ್ಡನ್ಗಳಲ್ಲಿ ಮಂದಿರಗಳು ಕೂಡ ಇವೆ, ಬೇಕಾದಷ್ಟು ಅನಧಿಕೃತ ಮಸೀದಿಗಳು ಕೂಡ ಇವೆ. ಹಾಗಾದ್ರೆ ಇವೆಲ್ಲ ಪರ್ಮಿಷನ್ ತಗೊಂಡೇ ಕುಂತದೇನು? ಅಲ್ಲ, ಸುಪ್ರೀಂ ಕೋರ್ಟದ ಆದೇಶ, ಸುಪ್ರೀಂ ಕೋರ್ಟದ ಆದೇಶ ಮಸೀದಿ ಮೇಲೆ ಮೈಕ್ ಹಚ್ಚಿ ಒದರ್ಬೇಕಂತೇನಿಲ್ಲ. ಮುಂಜಾನೆ ರಾತ್ರಿ ಹತ್ತರಿಂದ ಮುಂಜಾನೆ ಆರರವರೆಗೆ ಯಾವುದೇ ಮೈಕ್ ಹಚ್ಚಬಾರ್ದಂತದ ಸುಪ್ರೀಂ ಕೋರ್ಟದು. ಆದರೂ ಅವರು ಮಾಡ್ತಾರಲ್ಲ, ಇದಕ್ಕೆ ಸುಪ್ರೀಂ ಕೋರ್ಟದ ಅನುಮತಿ ಇದು ಉಲ್ಲಂಘನೆ ಆಗುವುದಿಲ್ಲ ಅಂತ ಕೇಳಿದೆ ಎಸ್ ಪಿ ಅವ್ರಿಗೆ, ಡಿ ಸಿ ಅವ್ರಿಗೆ. ಆದರೆ ಕೊನೆಯದಾಗಿ ಅವರು ಹೇಳಿದರು, ಇದನ್ನು ನೀವು ಹೇಳಿದ ಹಾಗೆ ನಾವು ಪ್ರತಿಭಟನೆಯನ್ನು ಮುಂದಕ್ಕೆ ಹಾಕಿ, ಪ್ರತಿಭಟನೆ ಈ ಶಬ್ದನೇ ಇಲ್ಲ ಮೊದಲೇದ್ದು, ನೀವು ಹೇಳಿದ ಹಾಗೆ ನಾವು ನಿಮ್ಮ ಮಾತನ್ನು ನಂಬಿ ನಾವೇನು ಕೂಡಿಸ್ಬೇಕು ಅಂತಂದಿದ್ವಿ, ಅದ ಆ ಕಾರ್ಯಕ್ರಮ ಮುಂದೆ ಹಾಕಿರ್ತೀವಿ, ಒಂದು ಮನವಿ ಕೊಡ್ತೀವಿ, ನೀವು ಆದಷ್ಟು ಲಘುನೆ ನಮಗೆ ಅವಕಾಶ ಮಾಡಿ ಕೊಡಬೇಕು ಅನ್ನತಕ್ಕಂಥ ಮನವಿಯನ್ನು ನಾಳೆ ಇಪ್ಪತ್ತಾರು ಇಪ್ಪತ್ತೈದಕ್ಕೆ ರವಿವಾರ ಸುಟ್ಟಿ ಇರೋದ್ರಿಂದ ಇಪ್ಪತ್ತಾರನೇ ತಾರೀಕಿಗೆ ಕೆಲವು ಜನ ಪ್ರಮುಖರು ಹೋಗಿ ಡಿ ಸಿ ಅವರಿಗೆ ಒಂದು ಮನವಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿವಿ. ಇದರ.